ನಮಸ್ಕಾರ. ನೀವೆಲ್ಲ ಚೇಳನ್ನ ನೋಡಿರ್ತೀರ. ಈಗೀಗ ಸ್ವಲ್ಪ ಅಪರೂಪ. ಈ ಚೇಳು ಎಂಟು ಕಾಲಿನ ಒಂದು ಸಣ್ಣ ಹುಳು. ಅದರ ಬಾಲದ ಕೊಂಡಿನಲ್ಲಿ ವಿಷ ಇರುತ್ತೆ. ಆ ಚೇಳಿನ ಬಗ್ಗೆ ಇವತ್ತು ಮಾತಾಡೋಣ ಬನ್ನಿ. ಒಂದ್ಸಾರಿ ಒಬ್ಬ ಸಾಧು ಒಂದು ನದಿನಲ್ಲಿ ಸ್ನಾನ ಮಾಡ್ತಾ ಇದ್ದ. ಸ್ನಾನ ಎಲ್ಲ ಮುಗಿದಿತ್ತು, ಇನ್ನೇನು ಆಚೆ ಬರಬೇಕು. ಅಷ್ಟರಲ್ಲಿ ಆ ನದಿ ಪಕ್ಕದಲ್ಲಿದ್ದ ಮರದಿಂದ ಒಂದು ಚೇಳು ಅವನ ಮುಂದೆ ನದಿ ನೀರಿನೊಳಗಡೆ ಬಿತ್ತು. ನೀರಲ್ಲಿ ಬಿದ್ದು ಒದ್ದಾಡೋದಕ್ಕೆ ಶುರು ಮಾಡ್ತು. ಅವನು ನೋಡ್ದ ಸಾಧು, ಪಾಪ ನೀರಲ್ಲಿ ಮುಳುಗಿ ಸಾಯ್ತಾ ಇದೆಯಲ್ಲ ಚೇಳು ಅಂತ ಅವನ ಕೈಯಿಂದನೇ ನಿಧಾನವಾಗಿ ಆ ಚೇಳನ್ನ ನೀರಿಂದ ಮೇಲೆತ್ತಿ ದಡಕ್ಕೆ ಬಿಡೋಣ ಅಂತ ಎತ್ಕೊಂಡ. ನೀರಿಂದ ಮೇಲೆ ಬಂದು ಸ್ವಲ್ಪ ಹೊತ್ತಿಗೆ ಚೇಳಿಗೆ ಶಕ್ತಿ ಬಂತು. ಅದ್ರ ಬುದ್ಧಿ ಬಾಲದಿಂದ ಕುಟುಕ್ತು ಅವನ ಕೈನ. ಚೇಳು ಕುಟ್ಕಿದ ತಕ್ಷಣ ಅವನಿಗೆ ತುಂಬ ನೋವಾಯಿತು, ಕೈ ಕೊಡೋಗ್ಬಿಟ್ಟ. ಮತ್ತೆ ಚೇಳು ನೀರೊಳಗೆ ಬಿತ್ತು. ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಅವನು ಅದನ್ನು ನೀರಿಂದ ಮತ್ತೆ ಮೇಲೆತ್ತದ, ಮತ್ತೆ ಅದು ಕುಟುಕ್ತು. ಹೀಗೆ ಒಂದು ಮೂರ್ನಾಲ್ಕು ಸಾರಿ ಆಯಿತು. ಅಂತೂ ಇಂತೂ ಕೊನೆಗೂ ಅವನು ಆ ಚೇಳನ್ನು ತಂದು ದಡಕ್ಕೆ ಬಿಟ್ಟ. ಇದನ್ನೆಲ್ಲ ಒಬ್ಬ ದಡದ ಮೇಲಿದ್ದವನು ನೋಡ್ತಾ ಇದ್ದ. ಅವನು ಆ ಸಾಧುನ ಕೇಳ್ದ, ಅಲ್ಲ, ಆ ಚೇಳು ನಿಮ್ಮನ್ನು ಅದ್ರ ಜೀವ ಉಳಿಸ್ತಾ ಇದ್ರೂ ಅಷ್ಟು ಸಾರಿ ಕುಟುಕ್ತು, ಆದರೂ ನೀವು ಬಿಡಲಿಲ್ಲ. ಅದನ್ನು ಅಂತೂ ಇಂತೂ ನೀವು ದಡಕ್ಕೆ ತಂದು ಅದ್ರ ಜೀವ ಉಳಿಸ್ಬಿಟ್ರಲ್ಲ, ಅದು ಕುಟ್ಕಿದ ತಕ್ಷಣ ಯಾಕೆ ಬಿಟ್ಟು ಬರಲಿಲ್ಲ, ಮುಳುಗ್ ಸಾಯಿಲಿ ಅಂತ ಬಿಡ್ಬೋದಿತ್ತಲ್ಲ ಅಂತ ಕೇಳ್ದ. ಅದಕ್ಕೆ ಸಾಧು ಹೇಳ್ದ, ನೋಡಪ್ಪ, ಅದು ಚಿಕ್ಕ ಚೇಳು, ಅದ್ರ ಗುಣ ಏನು, ಯಾರೇ ಅದನ್ನು ಮುಟ್ಟಿದ್ರು ಕುಟ್ಕೋದು ಅದ್ರ ಗುಣ. ಆ ಸಾಯ್ತಾ ಇರಬೇಕಾದ್ರೂ ಆ ಚಿಕ್ಕ ಚೇಳಿಗೆ ಅದ್ರ ಹುಟ್ಟುಗುಣ ಬಿಡೋಕ್ಕಾಗಲಿಲ್ಲ. ಅಂಥದ್ರಲ್ಲಿ ನಾನು ಇಷ್ಟು ದೊಡ್ಡ ಮನುಷ್ಯ, ನನ್ನ ಬುದ್ಧಿ ಏನು, ಬೇರೆಯವ್ರಿಗೆ ಸಹಾಯ ಮಾಡೋದು, ನನ್ನ ಕಾಯ್ಲ ಕೈಲಾದಷ್ಟು ಉಪಕಾರ ಮಾಡೋದು ನನ್ನ ಗುಣ. ಆ ಸಣ್ಣ ಹುಳುಕ್ಕೆ ಅದ್ರ ಹುಟ್ಟುಗುಣ ಬಿಡೋದಕ್ಕೆ ಇಷ್ಟ ಇಲ್ಲ. ನಾನು ಯಾತಕ್ಕೆ ನನ್ನ ಹುಟ್ಟುಗುಣ ಆದ ಪರೋಪಕಾರ ಮಾಡೋದನ್ನು, ಬೇರೆಯವ್ರಿಗೆ ಒಳ್ಳೇದು ಮಾಡೋದನ್ನು ಬಿಡಬೇಕು, ಅದಕ್ಕೆ ನಾನು ಬಿಡಲಿಲ್ಲ, ಅದಕ್ಕೆ ಒಳ್ಳೇದು ಮಾಡಿದೆ ಅಂತ ಹೇಳ್ದ. ನಿಮಗೂ ಈ ರೀತಿ ಅನುಭವಗಳಾಗಿರ್ಬೋದು. ನಿಮ್ಮ ಜೀವನ ಅನ್ನೋ ನದಿನಲ್ಲಿ ನೀವು ಎಷ್ಟೋ ಜನರಿಗೆ ಸಹಾಯ ಮಾಡ್ತೀರಾ. ಸಹಾಯ ತಗೊಂಡವರು ಕೆಲವು ಸಲ ಕುಟ್ಕಿರ್ತಾರೆ. ಹಾಗಂತ ನೀವು ಈ ಸಹಾಯ ಮಾಡೋ ಬುದ್ಧಿನ ಬಿಟ್ಬಿಡಬೇಡಿ. ಯಾಕೆಂದರೆ ಚೇಳಿನ ಗುಣನೇ ಕುಟ್ಕೋದು. ನೀವು ನಿಮ್ಮ ಮನಸ್ಸನ್ನು ಕೇಳ್ಕೊಳ್ಳಿ, ನೀವು ಮಾಡ್ತಾ ಇರೋದು ಸರಿ ಇದೆಯಾ, ನಿಮ್ಮ ಆತ್ಮಸಾಕ್ಷಿ ನೀವು ಮಾಡ್ತಾ ಇರೋದು ಒಳ್ಳೇದು ಅಂತ ಅನ್ಸಿದ್ರೆ ಖಂಡಿತ ಮಾಡಿ. ಚೇಳುಗಳು ಕುಟ್ಕುತ್ತೆ ಅಂತ ಅದಕ್ಕೆ ಹೆದರ್ಕೊಂಡು ನಿಮ್ಮ ಗುಣನ ನೀವು ಬಿಡಬೇಡಿ. ಮೈಸೂರಿನಲ್ಲಿ ಅಂಬಾರಿ ಹೊತ್ಕೊಂಡು ಆನೆ ದಾರಿಲಿ ಬರುತ್ತೆ. ಅದನ್ನು ನೋಡಿದ ತಕ್ಷಣ ಯಾವುದೋ ಬೀದಿ ನಾಯಿ ಎಲ್ಲೋ ತಿಪ್ಪೆಗುಂಡಿಲಿ ಮಲಗಿರುತ್ತೆ, ಓ ಅಂತ ಬೊಗಳುತ್ತೆ. ಹಾಗಂತ ಅಂಬಾರಿ ಹೊತ್ಕೊಂಡಿರೋ ಆನೆ ಆ ನಾಯಿಗೆ ಬೊಗಳ್ಕೊಂಡು ಹೋಗೋಕ್ಕಾಗತ್ತಾ? ಅದ್ರ ಕಡೆಗೆ ಅದು ಗಮನನೇ ಕೊಡಲ್ಲ. ಗಂಭೀರವಾಗಿ ತನ್ನ ಪಾಡಿಗೆ ತಾನು ಅಂಬಾರಿ ಹೊತ್ಕೊಂಡು ಹೋಗ್ತಾ ಇರುತ್ತೆ. ಅದನ್ನೇ ಸರ್ವಜ್ಞ ಕವಿ ಹೇಳ್ದ, ಆನೆ ಬೀದಿಲಿ ಬರಲು ಶ್ವಾನತಾ ಬೊಗಳುವುದು, ಶ್ವಾನದಂತ ಆನೆ ಬೊಗಳಿದರೆ ಆನೆಯ ಮಾನವೇ ಹಾನಿ ಸರ್ವಜ್ಞ ಅಂತ. ನಾಯಿಗೆ ಬೊಗಳೋದೇ ಕೆಲಸ, ಚೇಳಿಗೆ ಕುಟ್ಕೋದೇ ಕೆಲಸ. ಹಂಗಂತ ನೀವು ಅದರ ಥರ ಮಾಡೋಕೆ ಹೋಗಬೇಡಿ. ಆನೆ ಥರ ಗಂಭೀರವಾಗಿ ನೀವು ಮಾಡ್ತಾ ಇರೋ ಒಳ್ಳೆ ಕೆಲಸಗಳನ್ನ, ನೀವು ಮಾಡ್ತಾ ಇರೋಂತಹ ಪರೋಪಕಾರವನ್ನು ನೀವು ಮುಂದುವರ್ಸ್ಕೊಂಡು ಹೋಗಿ. ಚೇಳುಗಳು ಅದ್ರ ಪಾಡಗದಿರಲಿ, ನಾಯಿಗಳು ಅದ್ರ ಪಾಡಗದು ಬೊಗಳ್ಳಿ, ನೀವು ಅಂಬಾರಿ ಹೊತ್ಕೊಂಡಿರೋ ಆನೆ ಥರ ಗಂಭೀರವಾಗಿರೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಮಸ್ಕಾರ.